ನಿಮ್ಗೆ ರಾತ್ರಿ ಹೊತ್ತು ಕಾಲು ತುಂಬಾ ಉರಿ ಬರುತ್ತಾ ಅಥವಾ ಇರುವೆ ಓಡಾಡ್ದಂಗೆ ಆಗುತ್ತಾ? ನಿಮ್ಮ ಬೆರಳುಗಳಿಂದ ಮೀನಖಂಡ ತನಕ ಇತ್ತೀಚೆಗೆ ನೀವೇನಾದ್ರೂ ಹಿಡ್ಕೊಳ್ಳೋಕ್ ಹೋದಾಗ ಅದರಲ್ಲೂ ಭಾರವಾದ ವಸ್ತು ಗ್ರಿಪ್ ತಪ್ಪಿ ಬಿದ್ದಿರುವ ಘಟನೆ ಏನಾದ್ರೂ ಆಗಿದೆಯಾ? ನಿಮ್ಮ ಕೈ ಮತ್ತೆ ಕಾಲುಗಳು ತುಂಬಾ ಶೇಕ್ ಆಗುತ್ತಾ? ಇದು ನಿಮ್ಮ ಕಲ್ಪನೆ ಅಲ್ಲ, ಅಂಡ್ ಇದು ವಯಸ್ಸು ಜಾಸ್ತಿ ಆಗಿರೋದಕ್ಕೆ ಬಂದಿರುವಂತಹ ಪ್ರಾಬ್ಲಮ್ ಅಂತೂ ಅಲ್ವೇ ಅಲ್ಲ. ಈ ತೊಂದರೆ ನಿಮ್ಗೆ ತುಂಬಾ ಸ್ಟ್ರೆಸ್ ಇಂದ ಆಗ್ತಿದೆ ಅಥವಾ ನಿಮ್ಮ ವಯಸ್ಸು ಜಾಸ್ತಿ ಆಯ್ತಲ್ವಾ ಅದಕ್ಕೆ ಆಗ್ತಿದೆ ಅಂತ ನಿಮ್ ಡಾಕ್ಟರ್ ಏನಾದ್ರು ಹೇಳಿದ್ರೆ ಖಂಡಿತ ತಪ್ಪು. 35 ವರ್ಷ ಇರ್ಲಿ, 65 ವರ್ಷ ಇರ್ಲಿ, ಡಯಾಬಿಟಿಸ್ ಇರ್ಲಿ ಇಲ್ಲದೆ ಇರ್ಲಿ, ಈ ಒಂದು ತೊಂದರೆ ತುಂಬಾ ಜನರಿಗೆ ಕಾಣಿಸ್ಕೊಳ್ತಾ ಇದೆ. ನಿಮ್ಗೆ ಆಲ್ರೆಡಿ ಬರ್ನಿಂಗ್ ಸೆನ್ಸೇಷನ್ ಅಂತಂದ್ರೆ ಕಾಲಲ್ಲಿ ಉರಿ, ಜೋಮು ಹಿಡಿಯೋದು, ಮರಗಟ್ಟೋದು, ಹಾಗೇನೆ ಇರುವೆ ಓಡಾಡಿರೋ ತರ ಅನಿಸ್ತಿದೆ ಅಂತಂದ್ರೆ ನಿಮ್ಮ ನರಗಳು ಆಲ್ರೆಡಿ 30 to 50% damage ಆಗಿದೆ ಅಂತ ಅರ್ಥ. ನನ್ಗೆ ನೆಕ್ಸ್ಟ್ 10 ಮಿನಿಟ್ಸ್ ಕೊಡಿ, ನಾನು ನಿಮ್ಗೆ ಈ ಒಂದು ನರದ ತೊಂದರೆಗಳನ್ನ ನೀವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಯಾವ ಯಾವ ಪೋಷಕಾಂಶಗಳು ಬೇಕಾಗುತ್ತೆ ಅಂಡ್ ನಿಮ್ಮ B12 report normal ಬಂದ್ರೂ ಕೂಡ ಯಾಕೆ ನಿಮ್ಮ ನರಗಳಿಗೆ ತೊಂದರೆ ಉಂಟಾಗ್ತಾ ಇದೆ ಅಂತ ಹೇಳ್ತೀನಿ. ನಮಸ್ಕಾರ, ನಾನು Dr. Arpita Bhat, ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ವೈದ್ಯೆ. ಅಂಡ್ ಇವತ್ತು ನಾನು ಮಾತಾಡ್ತಿರೋದು ನರ ದೌರ್ಬಲ್ಯದ ಬಗ್ಗೆ. ಇದಕ್ಕೆ ಮೆಡಿಕಲ್ ಟರ್ಮ್ ಪೆರಿಫೆರಲ್ ನ್ಯೂರೋಪತಿ. ಮೊದಲಿಗೆ ಆಕ್ಚುಲಿ ನಮ್ಮ ಬಾಡಿಯಲ್ಲಿ ಏನ್ ನಡೆಯುತ್ತೆ ಅಂತ ತಿಳ್ಕೊಳ್ಳೋಣ. ನಮ್ಮ ದೇಹದಲ್ಲಿ ನರಗಳೇನಿದೆ ಅದು ಈ ಮನೆಗಳಲ್ಲಿ ಎಲೆಕ್ಟ್ರಿಕ್ ವೈರ್ಸ್ ಇದ್ದ ಹಾಗೆ. ಇದರಲ್ಲಿ ಎರಡು ಟೈಪ್. ಮೊದಲನೇದು ಸೆನ್ಸರಿ ನರ್ವ್ಸ್, ಇದಕ್ಕೆ ಸಂವೇದನಾ ನರಗಳು ಅಂತ ಹೇಳ್ಬಹುದು. ಇದರ ಕೆಲಸ ಏನು ಅಂತಂದ್ರೆ ಈ ಟೆಂಪರೇಚರ್, ಸ್ಪರ್ಶ, ನೋವು ಈ ರೀತಿಯ ಸಿಗ್ನಲ್ಸ್ ಗಳನ್ನ ನಿಮ್ಮ ಬ್ರೈನ್ಗೆ ತಲುಪಿಸುವಂತಹದ್ದು. ಎರಡನೆಯದು ಮೋಟಾರ್ ನರ್ವ್ಸ್, ಇದಕ್ಕೆ ಚಲನ ನರಗಳು ಅಂತ ಹೇಳ್ಬಹುದು. ಇವುಗಳು ಏನಿದೆ ಇದು ನಿಮ್ಮ ಮಾಂಸಖಂಡದ ಚಲನೆಯಲ್ಲಿ ಹೆಲ್ಪ್ ಮಾಡುತ್ತೆ. ಅಂತಂದ್ರೆ ನೀವು ನಡೆಯುವಾಗ ಬ್ಯಾಲೆನ್ಸ್ ಮಾಡೋದಕ್ಕೆ, ಏನಾದ್ರೂ ಹಿಡ್ಕೊಳ್ಳುವಾಗ ಗ್ರಿಪ್ಗೋಸ್ಕರ ಈ ರೀತಿಯ ಕೆಲವೊಂದು ಕೆಲಸಕ್ಕೆ ಈ ನರಗಳು ಹೆಲ್ಪ್ ಮಾಡುತ್ತೆ. ಹೇಗೆ ಎಲೆಕ್ಟ್ರಿಕ್ ವೈರ್ಸ್ಗಳಿಗೆ ಪ್ರೊಟೆಕ್ಟಿವ್ ಕೋಟಿಂಗ್ ಇರುತ್ತೆ, ಒಂದು ರಬ್ಬರ್ ರೀತಿಯ ಕೋಟಿಂಗ್ ಇರುತ್ತೆ ಅಲ್ಲ, ಅದೇ ರೀತಿ ನರಗಳಿಗೂ ಕೂಡ ಪ್ರೊಟೆಕ್ಟಿಂಗ್ ಕೋಟಿಂಗ್ ಇರುತ್ತೆ. ಇದನ್ನ ಮೈಲಿನ್ ಶೀತ್ ಅಂತ ಹೇಳ್ತೀವಿ. ಈ ಕೋಟಿಂಗ್ಗಳು ಹಾಳಾದಾಗ ಏನಾಗುತ್ತೆ, ಈ ಎಲೆಕ್ಟ್ರಿಕ್ ವೈರ್ಸ್ ಅಲ್ಲಿ ವಿದ್ಯುತ್ ಏನಿದೆ ಅದು ಕರೆಕ್ಟ್ ಆಗಿ ಸಪ್ಲೈ ಆಗೋದಿಲ್ಲ ಅಥವಾ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ, ಅದರ ಕೆಲಸ ಅದು ಕರೆಕ್ಟ್ ಆಗಿ ಮಾಡೋದಿಲ್ಲ. ನರಗಳು ಕೂಡ ಹಾಗೇನೆ. ಈ ಮೈಲಿನ್ ಶೀತ್ ಏನಿದೆ ಇದಕ್ಕೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ನರಗಳು ಕೂಡ ಕರೆಕ್ಟ್ ಆಗಿ ಕೆಲಸ ಮಾಡೋದಿಲ್ಲ. ಈ ನರಗಳ ಕೋಟಿಂಗ್ಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ನಿಮ್ಗೆ ಕೆಲವೊಂದು ಸಿಂಪ್ಟಮ್ಸ್ ಕಂಡು ಬರುತ್ತೆ. ಫಾರ್ ಎಕ್ಸಾಂಪಲ್, ಜೋಮು ಹಿಡಿಯುವಂಥದ್ದು ಅಥವಾ ಇರುವೆ ಓಡಾಡ್ದಂಗೆ ಆಗುವಂಥದ್ದು, ಇದು ನಿಮ್ಮ ನರಗಳು ಡ್ಯಾಮೇಜ್ ಆಗಿ ರಾಂಗ್ ಸಿಗ್ನಲ್ ಕಳಿಸ್ತಿರುವಂತಹದ್ದು. ಹಾಗೇನೆ ನಮ್ನೆಸ್ ಅಂದ್ರೆ ಮರಗೆಟ್ಟುವುದು, ನರಗಳು ಪೂರ್ತಿ ಡ್ಯಾಮೇಜ್ ಆದಾಗ ಆ ನರಗಳು ಯಾವುದೇ ರೀತಿ ಸಿಗ್ನಲ್ ಕಳಿಸದೇ ಇರುವಾಗ ಆ ಜಾಗ ಮರಗೆಟ್ಟುತ್ತೆ. ಕೈ ಕಾಲುಗಳು ಶೇಕ್ ಆಗುವಂತಹದ್ದು ಏನ್ ನೋಡ್ತೀವಿ, ಇದರ ಅರ್ಥ ಮೋಟಾರ್ ನರ್ವ್ಸ್ ನಮ್ಮ ಮಾಂಸಖಂಡಗಳನ್ನ ಕರೆಕ್ಟ್ ಆಗಿ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಅಂತ. ಸಿಂಪಲ್ ಆಗಿದೆ ಅಲ್ವಾ?
ಇಂಟ್ರೆಸ್ಟಿಂಗ್ ಪಾರ್ಟ್ ನೆಕ್ಸ್ಟ್ ಇದೆ. ಇದು ಡಯಾಬಿಟಿಸ್ ಇರುವವರಲ್ಲಿ ಬರುತ್ತೆ. ನಾನು ನೋಡಿದ್ದೀನಿ, ವಿಡಿಯೋಸ್ ನೋಡಿದ್ದೀನಿ, ಎಷ್ಟೊಂದ್ ಕಡೆ ಓದಿದ್ದೀನಿ, ಡಯಾಬಿಟಿಕ್ ನ್ಯೂರೋಪತಿ ಅಂತ ಕರೀತಾರೆ ಇದನ್ನ ಅಂತ. ಬಟ್ ನಿಮ್ಗೆ ಗೊತ್ತಾ, ಇದು ಡಯಾಬಿಟಿಸ್ ಇಲ್ಲದೆ ಇರೋರ್ಗೂ ಬರಬಹುದು. ಆಶ್ಚರ್ಯ ಆಯ್ತಾ? ಮತ್ತೆ ರಿಪೀಟ್ ಮಾಡ್ತೀನಿ. Normal blood sugar, normal HbA1c ಆದ್ರೂ ಕೂಡ ನಿಮ್ ನರ ಡ್ಯಾಮೇಜ್ ಆಗ್ತಿದೆ. ಹಾಗಿದ್ರೆ ನಿಜವಾದ ವಿಲನ್ ಯಾರು? ಇದಕ್ಕೆ ಕಾರಣ ಒಂದು ವಿಟಮಿನ್ನ ಕೊರತೆ. ವಿಟಮಿನ್ B12 ನ ಕೊರತೆ ಆದ್ರೆ ಈ ತೊಂದರೆ ಕಾಣಿಸ್ಕೊಳ್ಬಹುದು. ಯಾಕಂದ್ರೆ ನಾನು ಮೊದಲೇ ಹೇಳ್ದೆ ಅಲ್ವಾ, ಹೇಗೆ ವೈರ್ನ ಸುತ್ತ ಪ್ರೊಟೆಕ್ಷನ್ ಕೋಟಿಂಗ್ ಇರುತ್ತೆ ಅಲ್ಲ, ರಬ್ಬರ್ ತರಹ, ಅದೇ ರೀತಿ ನಮ್ಮ ನರದ ಸುತ್ತ ಪ್ರೊಟೆಕ್ಷನ್ ಕೋಟಿಂಗ್ ಇರುತ್ತೆ. ಈ ಕೋಟಿಂಗ್ ಅನ್ನ ಪ್ರೊಟೆಕ್ಟ್ ಮಾಡೋದು ಅಥವಾ ಇದೇನಾದ್ರೂ ಡ್ಯಾಮೇಜ್ ಆದ್ರೆ ಅದನ್ನ ರಿಪೇರಿ ಮಾಡುವಂತಹ ಕೆಲಸವನ್ನ ವಿಟಮಿನ್ B12 ಮಾಡುತ್ತೆ. ನಿಮ್ಮ ಬಾಡಿಯಲ್ಲಿ ವಿಟಮಿನ್ B12 ನ ಕೊರತೆ ಇದ್ರೆ ನರಗಳು ಕೂಡ ಡ್ಯಾಮೇಜ್ ಆಗುತ್ತೆ. ಇದು ತುಂಬಾ ಇಂಪಾರ್ಟೆಂಟ್. ನಿಮ್ಮ ರಿಪೋರ್ಟ್ ಅಲ್ಲಿ B12 normal ಆಗಿದೆ ಅಂತಾನೆ ಬರಬಹುದು. ಬಟ್ ಆ ನಾರ್ಮಲ್ ನಾರ್ಮಲ್ ಅಲ್ಲ ಅಂತ ನಾನು ಹೇಳಿದ್ರೆ, ಬಟ್ ಅದ್ರ ಬಗ್ಗೆ ಹೇಳೋದ್ಕಿಂತ ಮುಂಚೆ ನಿಮ್ಗೆ ಮನೆಯಲ್ಲಿಯೇ ನರದೌರ್ಬಲ್ಯ ನನ್ಗೆ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಕೆಲವೊಂದು ಫಿಸಿಕಲ್ ಟೆಸ್ಟ್ ಇದೆ, ನೀವಾಗ ನೀವೇ ಮನೆಯಲ್ಲಿಯೇ ಇವಾಗ್ಲೇ ಮಾಡ್ಕೊಳ್ಬಹುದು. ಬೇಕಿದ್ರೆ ಈ ವಿಡಿಯೋನ ಪಾಸ್ ಮಾಡಿ ಇದನ್ನ ನೋಟ್ ಮಾಡ್ಕೊಳ್ಳಿ. ಸೊ ಮೊದಲನೇ ಟೆಸ್ಟ್ ಪಿನ್ ಪ್ರಿಕ್ ಟೆಸ್ಟ್. ಮನೆಯಲ್ಲಿ ಸೇಫ್ಟಿ ಪಿನ್ ಇದ್ದೇ ಇರುತ್ತೆ. ಒಂದು ಸೇಫ್ಟಿ ಪಿನ್ ಅನ್ನ ತೆಗೆದುಕೊಳ್ಳಿ. ನಿಮ್ಮ ಪಾದಕ್ಕೆ ಸೇಫ್ಟಿ ಪಿನ್ ಇಂದ ನಿಧಾನಕ್ಕೆ ಚುಚ್ಚಿ. ನಿಮ್ಗೆ ಚುಚ್ಚಿರೋದು ಕರೆಕ್ಟಾಗಿ ಗೊತ್ತಾಗ್ತಾ ಇದೆ, ಅದರ ಅನುಭವ ಕರೆಕ್ಟಾಗಿ ನಿಮ್ಗೆ ಆಗ್ತಾ ಇದೆ ಅಂತಂದ್ರೆ ನಿಮಗೆ ನರದೌರ್ಬಲ್ಯ ಇಲ್ಲ ಅಂತ. ಬಟ್ ಚುಚ್ಚಿರೋ ಫೀಲ್ ಆಗ್ತಾನೆ ಇಲ್ಲ, ಚುಚ್ಚಿರೋ ತರಹ ಅನಿಸ್ತಾ ಇಲ್ಲ, ಏನೋ ಒಂದು ಜಸ್ಟ್ ಟಚ್ ಆಗಿರೋ ತರ ಅನಿಸ್ತಿದೆ ಅಥವಾ ತುಂಬಾ ಡಲ್ ಫೀಲ್ ಇದೆ ಅಂತಂದ್ರೆ ನಿಮ್ಮ ನರಗಳು ಡ್ಯಾಮೇಜ್ ಆಗಿರುವಂತಹ ಚಾನ್ಸಸ್ ಇದೆ. ಎರಡನೇ ಟೆಸ್ಟ್ ವೈಬ್ರೇಶನ್ ಟೆಸ್ಟ್. ನಿಮ್ಮ ಹತ್ರ ಫೋನ್ ಇದ್ದೇ ಇರುತ್ತೆ. ಫೋನನ್ನ ವೈಬ್ರೇಷನ್ ಮೋಡಲ್ಲಿ ಹಾಕ್ಬಿಟ್ಟು ನಿಮ್ಮ ಹೆಬ್ಬೆರಳಿನ ಮೇಲೆ ಫೋನನ್ನ ಇಡಬೇಕು. ಸೊ ಫೋನ್ ವೈಬ್ರೇಟ್ ಆದಾಗ ನಿಮಗೆ ಕರೆಕ್ಟಾಗಿ ಆ ವೈಬ್ರೇಷನ್ ಗೊತ್ತಾಗ್ತಾ ಇದೆ ಅಂತಂದ್ರೆ ನಿಮ್ಗೆ ಯಾವುದೇ ರೀತಿಯ ನರದೌರ್ಬಲ್ಯ ಇಲ್ಲ. ಬಟ್ ವೈಬ್ರೇಷನ್ ಫೀಲ್ ಕರೆಕ್ಟಾಗಿ ಆಗ್ತಾ ಇಲ್ಲ, ತುಂಬಾ ಡಲ್ ಫೀಲ್ ಇದೆ ಅಂತಂದ್ರೆ ನರದೌರ್ಬಲ್ಯ ಇರುವಂತಹ ಚಾನ್ಸಸ್ ಇದೆ. ಮೂರನೇ ಟೆಸ್ಟ್ ಬ್ಯಾಲೆನ್ಸ್ ಟೆಸ್ಟ್. ನೀವು ಒಂಟಿ ಕಾಲಲ್ಲಿ ಕಣ್ಣು ಮುಚ್ಕೊಂಡು 10 ಸೆಕೆಂಡ್ಗಳ ಕಾಲ ನಿಂತ್ಕೊಳ್ಬೇಕು. ಹಾಗೆ ನಿಂತ್ಕೊಂಡಾಗ ನಿಮ್ಗೆ ಒಂದ್ ಸ್ವಲ್ಪನೂ ಬ್ಯಾಲೆನ್ಸ್ ಮಾಡಕ್ ಆಗ್ದೇನೆ ನೀವು ಬಿದ್ದು ಹೋಗ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಮೋಟಾರ್ ನರ್ವ್ಸ್ ನಿಮ್ಮ ಮಾಂಸಖಂಡಗಳನ್ನ ಕಂಟ್ರೋಲ್ ಮಾಡಕ್ಕೆ ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ಅರ್ಥ. ಈ ಟೆಸ್ಟ್ಗಳನ್ನ ಬಿಟ್ಟು ನಿಮ್ಮ ದೇಹ ಏನಿದೆ ಅದು ಕೆಲವೊಂದು ಸೂಚನೆಗಳನ್ನ ಕೊಡುತ್ತೆ. ಇದನ್ನ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ನಿಮ್ಮಲ್ಲಿ ಏನಾದ್ರೂ ಈ ಸಿಂಪ್ಟಮ್ಸ್ ಕಂಡು ಬಂದ್ರೆ ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಕಾಲು ಉರಿ ಆಗುವಂತಹದ್ದು, ಅದರಲ್ಲೂ ರಾತ್ರಿ ಟೈಮಲ್ಲಿ ತುಂಬಾ ಉರಿ ಬರುವಂತಹದ್ದು, ಕಾಲಲ್ಲಿ ಇರುವೆ ಓಡಾಡಿದ ಹಾಗೆ ಆಗುವಂಥದ್ದು ಅಥವಾ ಜೋಮ್ ಹಿಡಿಯುವಂಥದ್ದು.
ಅದರಲ್ಲೂ ನಿಮ್ಮ ಹೆಬ್ಬೆರಳಿಂದ, ಅಂದ್ರೆ ಬೆರಳುಗಳಿಂದ ನಿಮ್ಮ ಮೀನಖಂಡದ ತನಕ ಈ ರೀತಿಯಾದಂತಹ ಅನುಭವ ಆಗುವಂಥದ್ದು. ಹಾಗೇನೆ ನಮ್ನೆಸ್, ನಿಮ್ಮ ಕಾಲುಗಳಲ್ಲಿ ಮರಗಟ್ಟಿದ ಹಾಗೆ ಆಗುವಂಥದ್ದು, ಯಾವುದೇ ಫೀಲ್ ಆಗದೆ ಇರುವಂಥದ್ದು. ಕಾಲು ಒಂದ್ ರೀತಿ ಹಿಡ್ದಿರೋ ತರ ಆಗುತ್ತೆ, ತುಂಬಾ ನೋವು ಬರುತ್ತೆ, ಮಸಲ್ ಕ್ರಾಂಪ್ಸ್ ಆಗುವಂಥದ್ದು. ಏನಾದ್ರೂ ಭಾರವಾದ ವಸ್ತುಗಳನ್ನ ನೀವು ಹಿಡಿಯೋಕೆ ಹೋದ್ರೆ ನಿಮ್ಗೆ ಗ್ರಿಪ್ ಸಿಗ್ದೇನೆ ಆ ವಸ್ತು ಬಿದ್ದು ಹೋಗುವಂಥದ್ದು. ಕಾಲಿನಲ್ಲಿ ಗಾಯ ಆಗಿರುವುದನ್ನ ನೀವು ನೋಟಿಸ್ ಮಾಡದೇ ಇರುವಂಥದ್ದು. ಯಾಕಂದ್ರೆ ನರ್ವ್ ಡ್ಯಾಮೇಜ್ ಆದಾಗ ಅಲ್ಲಿನ ಸೆನ್ಸೇಷನ್ ಏನು ನಿಮ್ಗೆ ಗೊತ್ತಾಗ್ತಾ ಇರೋದಿಲ್ಲ. ಸೊ ಗಾಯ ಆದ್ರೆ ಕೂಡ ನಿಮ್ಗೆ ಗೊತ್ತಾಗೋದಿಲ್ಲ. ಈಗ ನಾನು ಹೇಳಿದ ಸಿಂಪ್ಟಮ್ಸ್ಗಳಲ್ಲಿ 3ಕ್ಕಿಂತ ಹೆಚ್ಚು ಸಿಂಪ್ಟಮ್ಸ್ಗಳು ನಿಮ್ಗೆ ಇದೆ ಅಂತಂದ್ರೆ ನಿಮ್ಮ ನರಗಳು ಡ್ಯಾಮೇಜ್ ಆಗಿರುವಂತಹ ಚಾನ್ಸಸ್ ಇದೆ. ಅಂಡ್ ಎಸ್, ಬರೀ ಸಿಂಪ್ಟಮ್ಸ್, ಬಾಡಿ ಸೂಚನೆ, ಹಾಗೇನೆ ನೀವು ಮನೇಲಿ ಮಾಡ್ಕೊಳ್ಳೋ ಟೆಸ್ಟ್ ಅನ್ನ ಬಿಟ್ಟು ನೀವು ಹೊರಗಡೆ ಬ್ಲಡ್ ಟೆಸ್ಟ್ ಮಾಡಿಸಿ ಕೂಡ ನಿಮ್ಗೆ ನರ್ವ್ ಡ್ಯಾಮೇಜ್ ಆಗಿದೆಯಾ ಅಥವಾ ಏನಾದರೂ ಡಿಫಿಷಿಯನ್ಸಿ ಇದೆಯಾ ಅಂತ ಕಂಡುಹಿಡ್ಕೊಳ್ಬಹುದು. ಮೊದಲನೇದಾಗಿ ಬ್ಲಡ್ ಶುಗರ್ ಜಾಸ್ತಿ ಇದೆಯಾ ಅಂತ ನೋಡೋದಕ್ಕೆ ಫಾಸ್ಟಿಂಗ್ ಬ್ಲಡ್ ಶುಗರ್ ಹಾಗೇನೆ HbA1c ಮಾಡಿಸಬಹುದು. ಹಾಗೇನೆ ತುಂಬಾನೇ ಇಂಪಾರ್ಟೆಂಟ್ ವಿಟಮಿನ್ B12 ಇದರ ಡಿಫಿಷಿಯನ್ಸಿ ಇದೆಯಾ ಅಂತ ನೋಡೋದಕ್ಕೆ ಈ ಟೆಸ್ಟ್ ನ ಮಾಡಿಸಬಹುದು. TSH thyroid hormone correct ಆಗಿದೆಯಾ ಇಲ್ವಾ ಅಂತ ನೋಡೋದಕ್ಕೆ, ಯಾಕಂದ್ರೆ ಕೆಲವೊಮ್ಮೆ ಹೈಪೋಥೈರಾಯ್ಡಿಸಮ್ ಆದ್ರೂ ಕೂಡ ಈ ರೀತಿ ನರದೌರ್ಬಲ್ಯ ಆಗುವಂತಹ ಚಾನ್ಸಸ್ ಇರುತ್ತೆ. ಕಂಪ್ಲೀಟ್ ಬ್ಲಡ್ ಕೌಂಟ್, ಇದರಲ್ಲಿ ನಿಮ್ಮ HB ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ರಕ್ತಹೀನತೆ ಏನಾದ್ರೂ ಇದ್ರೆ ಗೊತ್ತಾಗ್ಬಿಡುತ್ತೆ. ಸೊ CBC ಮಾಡಿಸಬಹುದು. ಅಂಡ್ B12 ಬಗ್ಗೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನಾನು ಆಗ್ಲೇ ನಿಮ್ಗೆ ಹೇಳಿದೆ. B12 report ಅಲ್ಲಿ ನಾರ್ಮಲ್ ಆಗಿ ಬಂದ್ರೂ ಕೂಡ ಅದು ನಾರ್ಮಲ್ ಅಲ್ಲ ಅಂತ. ರಿಪೋರ್ಟ್ಗಳಲ್ಲಿ ನಾರ್ಮಲ್ ರೇಂಜ್ ಏನಿದೆ ಅದು 200 ಇಂದ 900 ಇದೆ. ಸೊ ನಿಮ್ದು 250 ಬಂದಿದೆ, ನನ್ನ B12 normal ಇದೆ ಅಂತ ನೀವು ಅನ್ಕೊಂಡಿರ್ತೀರಾ, ಬಟ್ ಇಲ್ಲ. ನಿಮ್ಮ ನರ್ವ್ ಡ್ಯಾಮೇಜ್ ಆಗ್ಬಾರ್ದು, ನರಗಳು ಚೆನ್ನಾಗಿರ್ಬೇಕು, ಡ್ಯಾಮೇಜ್ ಆಗ್ಬಾರ್ದು ಅಂತಂದ್ರೆ ನಿಮ್ಮ B12 ಏನಿದೆ ಅದು 400ಗಿಂತ ಜಾಸ್ತಿ ಇರಬೇಕು. ನಿಮ್ಮ ರಿಪೋರ್ಟ್ ಅಲ್ಲಿ 250 ಇದ್ರೂ ನಾರ್ಮಲ್ ಅಂತ ಹೇಳ್ಬಹುದು, ಬಟ್ ನರ ಡ್ಯಾಮೇಜ್ ಆಗ್ಬಾರ್ದು ಅಂತಂದ್ರೆ 400 ಮೇಲೆ ಖಂಡಿತ ಇರ್ಲೇಬೇಕು. ನನ್ B12 normal ಆಗೇ ಇದೆ, ಬಟ್ ಆದ್ರೂ ನನ್ಗೆ ಕಾಲ್ ಜೋಮ್ ಬರ್ತಿದೆ ಅಂತ ನಿಮ್ಗೆ ಅನ್ಸಿರ್ಬೋದು. ಇದಕ್ಕೆ ರೀಸನ್ ಇದೇನೆ. ಸೊ ಇವಾಗ ನಿಮ್ಗೆ ಗೊತ್ತಾಯ್ತು ನಮ್ ಬಾಡಿಯಲ್ಲಿ ಏನಾಗ್ತಾ ಇದೆ ಅಂತ. ಟೆಸ್ಟ್ ಅಲ್ಲಿ ನಾರ್ಮಲ್ ಬಂದ್ರೂ ಕೂಡ ಯಾಕೆ ನಾರ್ಮಲ್ ಅಲ್ಲ ಅಂತ. ಸೊ ಇದನ್ನ ಹೇಗ್ ಸರಿ ಮಾಡ್ಕೊಳ್ಳೋದು ಹಾಗಿದ್ರೆ? ನಾನು ಅದಕ್ಕೆ ರೋಡ್ ಮ್ಯಾಪ್ ಕೊಡ್ತೀನಿ. ಈ ವಿಡಿಯೋ ಮುಗಿಸಿದ ತಕ್ಷಣನೇ ನೀವು ಈ ಸ್ಟೆಪ್ಸ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಸ್ಟೆಪ್ ನಂಬರ್ 1, ನಿಮ್ಗೆ ಡಯಾಬಿಟೀಸ್ ಇದೆ ಅಂತ ಆದ್ರೆ ಬ್ಲಡ್ ಶುಗರ್ನ ಕಂಟ್ರೋಲ್ ಇಟ್ಕೊಳ್ಬೇಕು. ಬ್ಲಡ್ ಅಲ್ಲಿ ಶುಗರ್ ಜಾಸ್ತಿ ಇದೆ ತುಂಬಾ ದಿನಗಳ ಕಾಲ ಅಂತಂದ್ರೆ ಅದು ನಿಮ್ಮ ನರಗಳಿಗೆ ಒಂದ್ ರೀತಿ ಆಸಿಡ್ ತರ ಆಕ್ಟ್ ಮಾಡುತ್ತೆ. ನಿಮ್ಮ ನರಗಳ ಹೊರಗಿನ ಕವರ್ ಏನಿದೆ ಅದನ್ನ ಅದು ಹಾಳು ಮಾಡ್ತಾ ಹೋಗುತ್ತೆ. ಅದರಿಂದ ನಿಮ್ಮ ನರಗಳು ಕೂಡ ಹಾಳಾಗುತ್ತೆ. ಸೊ ನೀವು ಬ್ಲಡ್ ಶುಗರ್ ಕಂಟ್ರೋಲ್ ಮಾಡಿದಷ್ಟು ನಿಮ್ಮ ನರಗಳ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಫಾಸ್ಟಿಂಗ್ ಬ್ಲಡ್ ಶುಗರ್ ಏನಿದೆ ಅದನ್ನ 100 mg/dl ಗಿಂತ ಕಡಿಮೆ ಇರೋ ತರ ನೋಡ್ಕೊಳ್ಳಿ. ಹಾಗೇನೆ HbA1c ಏನಿದೆ ಅದನ್ನ 6.5%ಗಿಂತ ಕಡಿಮೆ ಇರೋ ತರ ನೋಡ್ಕೊಳ್ಳಿ. ಹೇಗೆ ಅಂತ ನೀವು ಪ್ರಶ್ನೆ ಮಾಡಬಹುದು. ಕೆಲವೊಂದು ಸಿಂಪಲ್ ಚೇಂಜಸ್ ಅನ್ನ ಮಾಡ್ಕೊಳ್ಳಿ. For example, white rice, white bread, maida, ಕರಿದ ತಿಂಡಿ, ಪ್ರೊಸೆಸ್ಡ್ ಫುಡ್, ಪ್ಯಾಕೇಜ್ಡ್ ಫುಡ್ ಈ ರೀತಿಯ ಆಹಾರಗಳನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗೆಯೇ ಕೆಲವೊಂದು ನಿಮ್ಮ ಕಂಡೀಷನ್ಗೆ ಹೆಲ್ಪ್ ಮಾಡುವಂತಹ ಆಹಾರಗಳನ್ನು ನಿಮ್ಮ ಡಯಟ್ನಲ್ಲಿ ನೀವು ಅಳವಡಿಸ್ಕೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್ ರಾಗಿ, ಜೋಳ, ಹಾಗೆಯೇ ಮೆಂತ್ಯ ಸೊಪ್ಪು, ಹಾಗಲಕಾಯಿ, ಹೆಸರು ಕಾಳು ಈ ರೀತಿಯ ಆಹಾರಗಳನ್ನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಹಾಗೆಯೇ ಪ್ರತಿ ಹೊತ್ತು ಬೆಳಗ್ಗೆ ತಿಂಡಿ ಆದ ನಂತರ, ಮಧ್ಯಾಹ್ನ ಊಟ ಆದ ನಂತರ, ರಾತ್ರಿ ಊಟ ಆದ ನಂತರ 30 ನಿಮಿಷಗಳ ಕಾಲ ವಾಕಿಂಗ್ ಮಾಡಿ. ಇಫ್ ನಿಮಗೆ 30 ನಿಮಿಷ ಆಗೋದಿಲ್ಲ ಅಂತಂದ್ರೆ ಅಟ್ಲೀಸ್ಟ್ 10 ನಿಮಿಷಗಳ ಕಾಲ ಆದರೂ ವಾಕಿಂಗ್ ಮಾಡಿ. ಸ್ಟೆಪ್ ನಂಬರ್ 2, B12 deficiency ಇದ್ರೆ ಸರಿಪಡಿಸ್ಕೊಳ್ಳಿ. B12 ಏನಿದೆ ಇದು ನರಗಳ ಔಟರ್ ಕವರ್, ಮೈಲಿನ್ ಶೀಟ್ ಏನಿದೆ ಇದನ್ನ ರಿಪೇರಿ ಮಾಡೋದಕ್ಕೆ ಹಾಗೇನೆ ಇದರ ರಕ್ಷಣೆ ಮಾಡೋದಕ್ಕೆ ತುಂಬಾನೇ ಇಂಪಾರ್ಟೆಂಟ್. B12 ಯಾವ ಫುಡ್ಸ್ ಅಲ್ಲಿ ಜಾಸ್ತಿ ಸಿಗುತ್ತೆ ಅಂತ ನೋಡೋದಾದ್ರೆ ಫರ್ಮೆಂಟೆಡ್ ಡೇರಿ ಫುಡ್ಸ್ ಅಂತಂದ್ರೆ ಮೊಸರಲ್ಲಿ ನೀವು B12 ಅನ್ನ ನೋಡ್ಬೋದು. ಹಾಗೇನೆ ಎಗ್ ಯೋಕಲ್ಲಿ ಜಾಸ್ತಿ B12 ಇರುತ್ತೆ. ಹಾಗೇನೆ ಫಿಶ್. ಬಟ್ ವೀಗನ್ಸ್ ಮತ್ತೆ ವೆಜಿಟೇರಿಯನ್ಸ್ಗೆ ಬರೀ ಫುಡ್ಡನ್ನೇ B12 ಡಿಫಿಷಿಯನ್ಸಿನ ಸರಿ ಮಾಡ್ಕೊಳ್ಳೋದಕ್ಕೆ ಆಗದೆ ಇರ್ಬೋದು. ಸೊ ನಿಮಗೆ ಸಪ್ಲಿಮೆಂಟ್ನ ಅವಶ್ಯಕತೆ ಇರಬಹುದು. ನೀವು ಖಂಡಿತ ವೈದ್ಯರನ್ನ ಭೇಟಿ ಮಾಡಿ ಸಲಹೆ ತಗೊಂಡು ಸಪ್ಲಿಮೆಂಟ್ಸ್ನ ತಗೊಂಡ್ರೆ ತುಂಬಾ ಒಳ್ಳೇದು. ಸ್ಟೆಪ್ ನಂಬರ್ 3, ನರಗಳನ್ನ ರಿಪೇರಿ ಮಾಡುವಂತಹ ಪೋಷಕಾಂಶಗಳನ್ನ ನೀವು ತಗೊಳ್ಬೇಕಾಗತ್ತೆ. First one, alpha lipoic acid. ಇದು ನಿಮ್ಮ ನರಗಳಿಗೆ ರಸ್ಟ್ ಹಿಡಿದೇ ಇರೋ ತರ ನೋಡ್ಕೊಳ್ಳುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೇಬು ಹಣ್ಣನ್ನ ನೀವು ಕಟ್ ಮಾಡಿ ಇಟ್ರೆ ಅದು ಬ್ರೌನ್ ಕಲರಿಗೆ ತಿರುಗುತ್ತೆ. ಇದಕ್ಕೆ ಆಕ್ಸಿಡೇಷನ್ ಕಾರಣ. ನಮ್ಮ ಬಾಡಿಯಲ್ಲೂ ಕೂಡ ಹಾಗೇನೆ, ಯಾವಾಗ ಸಕ್ಕರೆ ಅಂಶ ಜಾಸ್ತಿ ಆಗುತ್ತೋ ನಮ್ಮ ನರಗಳೇನಿದೆ ಅದನ್ನ ಇದೇ ರೀತಿ ರಸ್ಟ್ ಹಿಡಿಯೋ ತರ ಮಾಡುತ್ತೆ ಆ ಜಾಸ್ತಿ ಇರುವಂತಹ ಬ್ಲಡ್ ಶುಗರ್. ಸೊ ಈ ಒಂದು ಅಲ್ಫಾ ಲಿಪೋಯಿಕ್ ಆಸಿಡ್ ಏನ್ ಮಾಡುತ್ತೆ, ಆಂಟಿ ಆಕ್ಸಿಡೆಂಟ್ ಆಗಿರೋದ್ರಿಂದ ನರಗಳ ಆಕ್ಸಿಡೇಷನ್ ಆಗದೆ ಇರೋ ತರ ತಡೆಯುತ್ತೆ. ಅಲ್ಫಾ ಲಿಪೋಯಿಕ್ ಆಸಿಡ್ ಅನ್ನ ನೀವು ಜಾಸ್ತಿಯಾಗಿ ಸ್ಪಿನಾಚ್ ಅಂತಂದ್ರೆ ಬಸಳೆ ಸೊಪ್ಪು, ಪಾಲಕ್ ಸೊಪ್ಪು, ಹಾಗೇನೆ ಬ್ರೋಕೊಲಿ, ಟೊಮೆಟೊ ಈ ರೀತಿಯ ಆಹಾರ ಪದಾರ್ಥಗಳಲ್ಲಿ ನೋಡ್ಬೋದು. ಎರಡನೇದಾಗಿ ವಿಟಮಿನ್ B6, pyridoxine ಅಂತ ಹೇಳ್ತಾರೆ. ಇದೇನಿದೆ ಎರಡು ನರಗಳ ಮಧ್ಯೆ ಸಿಗ್ನಲ್ ಫಾಸ್ಟ್ ಆಗಿ ಟ್ರಾವೆಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಬಾಳೆಹಣ್ಣು, ಆಲೂಗಡ್ಡೆ, ಹಾಗೇನೆ ಸೂರ್ಯಕಾಂತಿ ಬೀಜ ಈ ರೀತಿಯ ಆಹಾರಗಳಲ್ಲಿ ಜಾಸ್ತಿಯಾಗಿ ಕಂಡುಬರುತ್ತೆ. ಮೂರನೇದು ಮ್ಯಾಗ್ನೀಷಿಯಂ. ಇದು ಏನಿದೆ ನಿಮ್ಗೆ ಟಿಂಗ್ಲಿಂಗ್ ಸೆನ್ಸೇಷನ್, ಕಾಲಲ್ಲಿ ಕ್ರ್ಯಾಂಪ್ಸ್ ಬರ್ತಾ ಇದೆ, ನೋವು ಬರ್ತಾ ಇದೆ, ಈ ರೀತಿಯ ತೊಂದರೆಗಳಿದ್ದಾಗ ನರ್ವ್ಸ್ ಅನ್ನ ಶಾಂತಗೊಳಿಸುತ್ತೆ, ನರಗಳನ್ನ ಶಾಂತಗೊಳಿಸುತ್ತೆ. ಇದನ್ನ ನೀವು ಬಾದಾಮಿ, ಕುಂಬಳಕಾಯಿ ಬೀಜ, ಹಾಗೇನೆ ಹಸಿರು ಸೊಪ್ಪುಗಳಲ್ಲಿ ಜಾಸ್ತಿಯಾಗಿ ನೋಡ್ಬೋದು. ಇನ್ನು ನಾಲ್ಕನೇದಾಗಿ ಒಮೆಗಾ 3. ಒಮೆಗಾ 3 ಏನಿದೆ ಇದು ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಇದನ್ನ ನೀವು ಫಿಶ್ ಅಲ್ಲಿ ಅಂದ್ರೆ ಮೀನೆಣ್ಣೆಯಲ್ಲಿ, ಹಾಗೇನೆ ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜದಲ್ಲಿ, ಚಿಯಾ ಸೀಡ್ಸ್, ವಾಲ್ನಟ್ಸ್ ಇವುಗಳಲ್ಲೆಲ್ಲ ಜಾಸ್ತಿಯಾಗಿ ನೋಡಬಹುದು. ಸ್ಟೆಪ್ 4 ತುಂಬಾ ಇಂಪಾರ್ಟೆಂಟ್.
ಮದ್ಯಪಾನವನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ. ಯಾಕಂದ್ರೆ ಆಲ್ಕೋಹಾಲ್ ಏನಿದೆ, ಇದು ನಮ್ಮ ಬಾಡಿಯಲ್ಲಿ ವಿಷದ ರೀತಿ ಕೆಲಸ ಮಾಡುತ್ತೆ. ನಿಮ್ಮ ನರಗಳು ಆಲ್ರೆಡಿ ಡ್ಯಾಮೇಜ್ ಆಗಿದೆ ಅಂತಂದ್ರೆ ನೀವು ಸ್ವಲ್ಪ ಆಲ್ಕೋಹಾಲ್ ತಗೊಂಡ್ರು ಕೂಡ ಅದು ನರಗಳನ್ನ ಇನ್ನೂ ಡ್ಯಾಮೇಜ್ ಮಾಡುತ್ತೆ. ಸೊ ನೀವು ಮದ್ಯಪಾನವನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೇದು. ನಾನು ಈ ವಿಡಿಯೋನ ಮುಗಿಸೋದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಷಯನ ನಿಮ್ಗೆಲ್ರಿಗೂ ಹೇಳಲೇಬೇಕು. ನಿಮ್ಗೆ ಡಯಾಬಿಟೀಸ್ ಇದೆ, ನೀವು ಮೆಟ್ಫಾರ್ಮಿನ್ ಅನ್ನುವಂತಹ ಮಾತ್ರೆಯನ್ನ ತಗೋತಿದ್ದೀರಾ ಅಂತಂದ್ರೆ ನಿಮ್ಮ B12 ಅನ್ನ ಖಂಡಿತ ಚೆಕ್ ಮಾಡಿಸಿ. ಯಾಕಂದ್ರೆ ಈ ಮೆಟ್ಫಾರ್ಮಿನ್ ಮಾತ್ರೆ ಏನಿದೆ B12 ಅನ್ನ ಹೀರಿಕೆಯನ್ನ ಕಡಿಮೆ ಮಾಡುತ್ತೆ. ಸೊ ನಿಮ್ಗೆ ಫಸ್ಟ್ ಆಫ್ ಆಲ್ ಬ್ಲಡ್ ಅಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇದೆ, ಅದ್ರ ಜೊತೆಗೆ B12 ಕೂಡ ಕಡಿಮೆ ಆದ್ರೆ ನಿಮ್ಗೆ ನರದೌರ್ಬಲ್ಯದ ತೊಂದರೆಗಳು ಕಾಣಿಸ್ಕೊಳ್ಳುವಂತಹ ಚಾನ್ಸಸ್ ಜಾಸ್ತಿ ಇದೆ. ಬಟ್ ನೀವು ಮೆಟ್ಫಾರ್ಮಿನ್ ಅನ್ನ ನಿಲ್ಸೋ ಹಾಗಿಲ್ಲ. ನೀವು ವೈದ್ಯರ ಸಲಹೆಯನ್ನ ತಗೊಳ್ದೇನೆ ಮೆಟ್ಫಾರ್ಮಿನ್ ಅನ್ನ ಸ್ಟಾಪ್ ಮಾಡಿದ್ರೆ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಅಂಶ ಏರುಪೇರಾಗುವಂತಹ ಚಾನ್ಸಸ್ ಇದೆ. ಸೊ ನೀವೇನ್ ಮಾಡಿ ಅಂತಂದ್ರೆ ನಿಮ್ಮ ವೈದ್ಯರ ಹತ್ರನೇ ಹೋಗಿ B12 ಅನ್ನ ಪರೀಕ್ಷೆ ಮಾಡಿಸ್ಕೊಳ್ಳಿ. ಒಂದ್ ವೇಳೆ ಕಡಿಮೆ ಇದೆ ಅಂತ ಅಂದ್ರೆ ನಿಮ್ಮ ವೈದ್ಯರೇ ನಿಮ್ಗೆ ಸಪ್ಲಿಮೆಂಟ್ ಕೊಡ್ಬಹುದು. ಅಂಡ್ ಬಹಳ ಮುಖ್ಯವಾದ ವಿಷಯ, ನಾನ್ ನೋಡಿರೋ ಹಾಗೆ ಮೋಸ್ಟ್ ತುಂಬಾ ಜನಕ್ಕೆ ಅವರಿಗೆ ನರದೌರ್ಬಲ್ಯದ ತೊಂದರೆ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ, ಅವರು ವೈದ್ಯರ ಹತ್ರ ಹೋಗಿರೋದು ಇಲ್ಲ. ಸೊ ನಾನ್ ಕೆಲವೊಂದು ಸಿಂಪ್ಟಮ್ಸ್ ಹೇಳ್ತೀನಿ. ಈ ಸಿಂಪ್ಟಮ್ಸ್ ನಿಮ್ಮಲ್ಲಿ ಕಾಣಿಸ್ಕೊಳ್ತಿದೆ ಅಂತಂದ್ರೆ ತಕ್ಷಣನೇ ವೈದ್ಯರನ್ನ ಭೇಟಿ ಮಾಡಿ. ನಿಮ್ಗೆ ಸಡನ್ ಆಗಿ ತುಂಬಾ ವೀಕ್ನೆಸ್ ಆಗ್ತಿದೆ, ಅದರಲ್ಲೂ ಕೈ ಮತ್ತೆ ಕಾಲುಗಳಲ್ಲಿ, ಹಾಗೇನೆ ಮಲ ಮತ್ತೆ ಮೂತ್ರ ವಿಸರ್ಜನೆ ಮೇಲೆ ನಿಮ್ಮ ಕಂಟ್ರೋಲ್ ಇಲ್ಲ ಅಂತ ಆದ್ರೆ, ಕಾಲಲ್ಲಿ ತುಂಬಾ ಗಾಯಗಳಾಗ್ತಿದೆ, ಅಲ್ಸರ್ಸ್ ಕೂಡ ಆಗಿದೆ, ಅದು ಹೀಲೇ ಆಗ್ತಿಲ್ಲ, ಕಡಿಮೆನೇ ಆಗ್ತಾ ಇಲ್ಲ ಅಂತಂದ್ರೆ, ಒಂದ್ ರೀತಿ ಎಲೆಕ್ಟ್ರಿಕ್ ಶಾಕ್ ಬಂದಿರೋ ತರ ನಿಮ್ಗೆ ನೋವು ಬರುತ್ತೆ, ತುಂಬಾನೇ ನೋವು ಬರುತ್ತೆ, ತಡ್ಕೊಳ್ಳೋಕೆ ಆಗೋದಿಲ್ಲ ಅಂತಂದ್ರೆ, ಈ ರೀತಿ ಸೂಚನೆಗಳನ್ನ ನಿಮ್ಮ ದೇಹ ಕೊಡ್ತಾ ಇದೆ ಅಂತಂದ್ರೆ ತಕ್ಷಣನೇ ವೈದ್ಯರನ್ನ ಭೇಟಿ ಮಾಡಿ. ನರದೌರ್ಬಲ್ಯ ಏನಿದೆ ಅದು ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಕಾರಣಗಳಿಂದ ಬಂದಿರುತ್ತೆ. ಅದು ಕಂಪ್ಲೀಟ್ ಆಗಿ ನಿಮ್ಮ ಲೈಫ್ ಸ್ಟೈಲ್ ಮೇಲೆ ಡಿಪೆಂಡ್ ಆಗಿದೆ. ನಿಮ್ಗೆ ಶುಗರ್ ಎಷ್ಟು ವರ್ಷದಿಂದ ಇದೆ, ಎಷ್ಟು ಜಾಸ್ತಿ ಇದೆ, ನಿಮ್ಗೆ B12 deficiency ಇದೆಯಾ ಇಲ್ವಾ, ನಿಮಗೆ ಪೋಷಕಾಂಶಗಳ ಕೊರತೆ ಇದೆಯಾ ಇಲ್ವಾ, ನೀವು ಬೇರೆ ಏನಾದ್ರೂ ಮೆಡಿಸಿನ್ ತಗೋತಾ ಇದ್ದೀರಾ, ಹಾಗೇನೆ ನಿಮ್ಮ ನಿದ್ದೆಯ ಕ್ವಾಲಿಟಿ ಹೇಗಿದೆ, ಸ್ಟ್ರೆಸ್ ಎಷ್ಟಿದೆ, ಇವುಗಳೆಲ್ಲ ನಿಮ್ಮ ನರದೌರ್ಬಲ್ಯಕ್ಕೆ ಕಾರಣ ಆಗಿರುತ್ತೆ. ನೆನಪಿನಲ್ಲಿಟ್ಕೊಳ್ಳಿ, ನರದೌರ್ಬಲ್ಯನ ರಿವರ್ಸ್ ಮಾಡಬಹುದು, ಬಟ್ ಪ್ರಾರಂಭಿಕ ಹಂತದಲ್ಲೇ ಕಂಡುಹಿಡಿಬೇಕು. B12 400ಕ್ಕಿಂತ ಕಡಿಮೆ ಇದ್ರೆ ನಿಮ್ಮ ನರಗಳು ಡ್ಯಾಮೇಜ್ ಆಗ್ಬಹುದು. ಪ್ರತಿಯೊಂದು ನರದೌರ್ಬಲ್ಯದ ಕೇಸ್ ಕೂಡ ಡಿಫ್ರೆಂಟ್. ನಿಮ್ಮ ಕಂಡೀಷನ್ಗೆ ತಕ್ಕ ಹಾಗೆ ರೋಡ್ ಮ್ಯಾಪ್ ಬೇಕು, ಟ್ರೀಟ್ಮೆಂಟ್ ಬೇಕು ಅಂತಾದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಇಮೇಲ್ ID ಇದೆ, ಮೇಲ್ ಕೂಡ ಮಾಡಬಹುದು. ಇದೇ ರೀತಿ ಇನ್ನು ಹೆಚ್ಚಿನ ಮಾಹಿತಿಗಳನ್ನ ನಿಮಗೆ ತಲುಪಿಸ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.